ಅಪ್ಪ ಸತ್ಮೇಲೆ ಇದ್ದಕ್ಕಿದ್ದ ಹಾಗೆ ಅಣ್ಣ ಅತ್ಗೆ ಶ್ರೀಮಂತರಾಗೋಗಿದ್ರು. ಅದಕ್ಕೆ ಅಪ್ಪ ಹೋದ್ಮೇಲೆ ಕೇವಲ ತಾಯಿ ಪ್ರೀತಿ ಮಾತ್ರ ನೀರೂನ ಅಲ್ಲಿಗ್ ಕರ್ಕೊಂಡ್ ಹೋಗ್ತಾ ಇತ್ತು. ಅವಳಲ್ಲಿಗ್ ಹೋದ್ಮೇಲೆ ಅತ್ತಿಗೆ ಮುಖ ಸಿಂಡ್ರಿಸ್ಕೋತಾ ಇದ್ಲು. ಒಂದ್ಸಲ ಅವಳಲ್ಲಿಗ್ ಹೋದಾಗ ಅಮ್ಮನ್ ಕೋಣೆ ಬೀಗ ಹಾಕಿದ್ದನ್ನ ನೋಡಿ, ಅದ್ಕೆ ಅಮ್ಮ ಎಲ್ಲ ಹೋಗಿದ್ದಾರೆ, ನಾನೇ ಹುಡುಕ್ಬೇಕು, ಎಷ್ಟೋ ಸಲ ಮನೆಯಿಂದ ಆಚೆ ಹೊರಟೋಗ್ತಾರೆ, ಆಮೇಲೆ ಹುಡ್ಕೊಂಡ್ ತಿರುಗ್ತಾ ಇರ್ಬೇಕು. ಮಗಳೇ, ಕಡೆ ಪಕ್ಷ 2-3 ತಿಂಗಳಿಗೊಂದ್ಸಲನಾದ್ರೂ ಬಂದು ನೋಡ್ಕೊಂಡ್ ಹೋಗಮ್ಮ. ಒಂದೇ ಊರಲ್ಲಿದ್ರು ವರ್ಷಕ್ಕೊಂದ್ಸಲ ಬಂದ್ ಹೋಗ್ತೀಯ. ಅಮ್ಮ, ನಾನ್ ಬಂದ್ ಹೋದ್ಮೇಲೆ ನಿನ್ನ ಸೊಸೆ ನನ್ಮೇಲಿನ್ ಕೋಪನ ನಿನ್ಮೇಲ್ ತೀರ್ಸ್ಕೊಳ್ಳೋದ್ ನನ್ಗಿಷ್ಟ ಇಲ್ಲ. ನೀನ್ ಬಂದ್ ಹೋದ್ಮೇಲೆ ನನ್ ಮನ್ಸಿಗ್ ಸ್ವಲ್ಪ ನೆಮ್ಮದಿನಮ್ಮ. ನಿಮ್ಮಪ್ಪ ಬದುಕಿದ್ದಾಗ ಈ ಮನೆಗೆಲ್ರೂ ಬಂದು ಹೋಗ್ತಾ ಮಾಡ್ತಿದ್ರು, ಇವಾಗಿಲ್ಲಿ ಯಾರೂ ಇಣುಕೂ ನೋಡಲ್ಲ. ನೀರು ತನ್ನ ಬ್ಯಾಗಿಂದ ಯಾರಿಗೂ ಗೊತ್ತಾಗ್ದೇ ಇರೋ ಹಾಗೆ ಒಂದು ಉಪ್ಪಿನಕಾಯಿ ಬಾಟ್ಲ್ನ ತೆಗೆದು ಅವರಮ್ಮಂಗ್ ಕೊಡ್ತಾಳೆ. ಅವರಮ್ಮ ಆ ಉಪ್ಪಿನಕಾಯಿ ಬಾಟ್ಲ್ ನೋಡ್ತಿದ್ದ ಹಾಗೆ ಅವ್ರ ಕಣ್ಣಲ್ಲಿ ನೀರ್ ಬರೋಕ್ ಶುರುವಾಗತ್ತೆ. ಅವರಮ್ಮ ಅಳ್ತಾ ಇರೋದನ್ನ ನೋಡಿ ಅವಳಿಗೆ ಸಹಿಸ್ಕೊಳಕ್ಕಾಗ್ದೆ ತನ್ನ ಸರ್ಗಿಂದ ಅವ್ರ ಕಣ್ಣೀರನ್ನ ಒರೆಸ್ತಾಳೆ. ಸ್ವಲ್ಪ ಹೊತ್ತಲ್ಲೇ ಅವ್ರ ಕಣ್ಣೀರು ವಜ್ರ ಆಗಿ ಬದ್ಲಾಗೋದನ್ನ ಹೀರಾ ನೋಡ್ತಾಳೆ. ಅಮ್ಮ, ಏನಿದು? ಇದು ವಜ್ರ ಅಲ್ವಾ? ಏನು ಸತ್ಯ ಹೇಳ್ತಿದ್ಯಾ? ನನಗ್ ಸರಿಯಾಗಿ ಕಣ್ ಕಾಣ್ಸಲ್ಲನಮ್ಮ. ಅಮ್ಮ, ನಿನ್ ಬೆಡ್ಶೀಟ್ ಯಾರ್ ಬದ್ಲಾಯ್ಸೋದು? ಅದನ್ನ ನಿಮ್ ಅತ್ಗೆನೆ ಮಾಡ್ತಾಳಮ್ಮ. ನನ್ ಕೋಣೆಗೆ ಯಾರನ್ನೂ ಒಳಗಡೆ ಬರಕ್ ಬಿಡಲ್ಲ, ಹೊರ್ಗಡೆಯಿಂದ ಬೀಗ ಹಾಕಿರ್ತಾಳೆ. ಅಮ್ಮ, ಈ ಬೀಗ ಯಾವಾಗಿಂದ ಹಾಕ್ತಾ ಇದಾರೆ? ನನ್ ಕಣ್ಣು ಯಾವಾಗ ಕಾಣ್ಸಲ್ವೋ ಆವಾಗಿಂದ. ಅಮ್ಮ, ಸ್ವಲ್ಪ ದಿನ ನಮ್ಮನೆಗ್ ಬಾ ಅಮ್ಮ. ನಿಮ್ಮಣ್ಣನ್ ಕೇಳಮ್ಮ, ಇವ್ರು ನನ್ನನ್ನೆಲ್ಲಿಗೂ ಹೋಗೋಕ್ ಬಿಡಲ್ಲ. ಶಬ್ದ ಕೇಳಿ ಹೊರಗಡೆ ಹೋಗಿ ನೋಡಿದ್ರೆ ಅಲ್ಲಿ ಅತ್ತಿಗೆ ಕಪ್ಪಲ್ಲಿ ಟೀ ಹಿಡ್ಕೊಂಡ್ ನಿಂತಿದ್ಲು. ನನಗನ್ಸತ್ತೆ ಇವ್ರ ಅಮ್ಮನ್ನ ಜೊತೆಲ್ ಕರ್ಕೊಂಡ್ ಹೋಗೋಕ್ ಬಂದಿದ್ದಾಳೆ ಅಂತ. ಒಂದ್ ವೇಳೆ ಅವ್ರು ಹೋದ್ರೆ ಅವ್ರ ಕಣ್ಣಿಂದ ಸುರಿಯೋ ನೀರು ವಜ್ರ ಆಗತ್ತೆ ಅನ್ನೋ ಸತ್ಯ ಎಲ್ರಿಗೂ ಗೊತ್ತಾಗೋಗತ್ತೆ. ಮಾರನೇ ದಿನ ಬೆಳಿಗ್ಗೆ ತಾಯಿ ತಿಂಡಿ ಅವ್ರ ಕೋಣೆಗೆ ಹೋಗತ್ತೆ. ಅಮ್ಮ, ನೀನು ನಮ್ ಜೊತೆನೆ ಬಂದು ತಿಂಡಿ ತಿನ್ಬೋದಲ್ವಾ? ಅವಳು ಅವ್ರ ಪ್ಲೇಟನ್ನ ತಂದು ಟೇಬಲ್ ಮೇಲಿಡ್ತಾಳೆ. ಇಲ್ಲ ಮಗಳೇ, ನಾನಲ್ ತಿನ್ನಲ್ಲ, ಇಲ್ಲೇ ನೆಲದ ಮೇಲ್ ಕೂತ್ಕೊಂಡ್ ತಿಂತೀನಿ ನಾನು. ಒಂದ್ ವೇಳೆ ಚೆಲ್ ಹೋದ್ರೆ ಟೇಬಲ್ ಗಲೀಜಾಗತ್ತೆ. ಮನೆ ತುಂಬಾ ಆಳು ಕಾಳುಗಳಿದಾರೆ, ಟೇಬಲ್ ಗಲೀಜಾಗತ್ತೆ ಅಂತ ನೀನು ಕೆಳಗಡೆ ಕೂತ್ಕೊಂಡ್ ತಿಂತ್ಯಾ? ಸರಿ ಬಿಡು, ನಾನು ಕೆಳಗಡೆನೆ ಕೂತ್ಕೊಂಡ್ ತಿಂತೀನಿ. ಅವಳು ಅವ್ರಮ್ಮನ್ ಜೊತೆ ಕೆಳಗಡೆನೆ ಕೂತ್ಕೊಂಡು ತಿಂಡಿ ತಿಂತಾಳೆ. ಅಣ್ಣ ರೆಡಿಯಾಗ್ ಬಂದ್ಮೇಲೆ ಅವನ್ ಹೇಳ್ತಾನೆ,
ನೀರು, ನೀನ್ ಯಾಕೆ ನೆಲದ ಮೇಲೆ ಕೂತಿದ್ಯಾ?
ಅಮ್ಮನ್ ಜೊತೆ ಕೂತ್ಕೊಂಡ್ ತಿಂತಾ ಇದ್ದೀನಿ, ನೀವ್ ತಿನ್ನಿ. ಅಣ್ಣ, ಸ್ವಲ್ಪ ದಿನ ಅಮ್ಮನ್ನ ನಮ್ಮನೆ ಕರ್ಕೊಂಡ್ ಹೋಗ್ಬೇಕು ಅಂತ ಬಯಸ್ತೇನೆ. ನನ್ ಮಕ್ಳಿಗೂ ಕೂಡ ಅಜ್ಜಿ ಪ್ರೀತಿ, ಅವ್ರ ಕೈಯಾರ ಮಾಡಿರೋ ತಿಂಡಿ ಎಲ್ಲ ಸಿಗ್ಬೇಕಲ್ವಾ? ಅಮ್ಮ ಹಾಕೋ ಉಪ್ಪಿನಕಾಯಿ ಎಷ್ಟ್ ಚೆನ್ನಾಗಿರ್ತಾ ಇತ್ತು. ಅಕ್ಕಪಕ್ಕದ ಮನೆಯವರೆಲ್ರೂ ಅದನ್ನ ಬಂದ್ ಇಸ್ಕೊಂಡ್ ಹೋಗ್ತಾ ಇದ್ರು.
ಸ್ವಲ್ಪ ದಿನದ ಮಟ್ಟಿಗೆ ಯಾಕೆ, ಶಾಶ್ವತವಾಗಿ ಕರ್ಕೊಂಡು ಹೋಗು. ನಿನ್ಗೂ ಕೂಡ ಅಮ್ಮ ತಾನೇ?
ಏನ್ ಮಾತು ಅಂತ ಆಡ್ತೀರಾ? ಅತ್ತೆನ ಇವಾಗ ಎಲ್ಲಿಗೂ ಕಳ್ಸಲ್ಲ ನಾನು. ಯಾರಾದ್ರೂ ಅವ್ರನ್ನ ನೋಡ್ಬೇಕು ಅಂತಿದ್ರೆ ಇಲ್ಲೇ ಬಂದ್ ನೋಡ್ಕೊಂಡ್ ಹೋಗ್ಲಿ. ಸರಿ, ಹಾಗಾದ್ರೆ ನಾನೇ ಇಲ್ಲಿರ್ತೀನಿ. ಅತ್ಗೆಗೆ ಅರ್ಥ ಆಗೋಗಿತ್ತು, ಒಂದ್ ವೇಳೆ ಅತ್ತೆನ ಮನೆಯಿಂದ ಆಚೆ ಕಳ್ಸಿದ್ರೆ ಸಿಗ್ತಾ ಇರೋ ವಜ್ರ ಹಾಳಾಗೋಗತ್ತೆ ಅಂತ. ಮಗಳು ಅಮ್ಮನ್ ಕೋಣೆಗ್ ಬಂದು ಅಳ್ತಾ, ಅಮ್ಮ ನೀನ್ ಯಾಕೇನೂ ಹೇಳಲ್ಲ? ಮಗಳೇ, ಎರಡೊತ್ತು ಊಟ ಸಿಗ್ತಾ ಇದ್ಯಮ್ಮ, ಅದು ನಿಂತು ಹೋಗತ್ತಷ್ಟೇ. ನಿನ್ ಪೆನ್ಷನ್ ದುಡ್ಡನ್ನ ಯಾರ್ ತಗೋತಾರೆ? ಹಿಂದೆಯಿಂದ ನೀಲಂ ಬಂದ್ ಹೇಳ್ತಾಳೆ, ಅಕ್ಕ, ಪೆನ್ಷನ್ ದುಡ್ಗಿಂತ ಜಾಸ್ತಿ ಅವ್ರ ಔಷಧಿಗೆ ಖರ್ಚಾಗೋಗತ್ತೆ. ಬರೋ ದುಡ್ಡು 1 ರೂಪಾಯಿ ಕೂಡ ಉಳಿಯಲ್ಲ ಗೊತ್ತಾ? ಅವ್ರ ಚಟ ಹೇಗಿದೆ ಅಂದ್ರೆ ಮಕ್ಳ ಹತ್ರ ಅಡ್ಗೆ ಮನೇಲಿ ಏನಿದ್ಯೋ ಅದನ್ನೆಲ್ಲ ತರ್ಸ್ಕೊಂಡ್ ತಿಂತಾರೆ. ನೀಲಂ ಹೊರಟೋಗ್ತಾಳೆ. ಅಮ್ಮ, ನೀನೇನ್ ತಿನ್ಬೇಕು ಅಂತ ಹೇಳು, ನಾನ್ ಮಾಡ್ಕೊಂಡ್ ತರ್ತೀನಿ. ಹೋಗ್ಲಿ ಬಿಡಮ್ಮ, ಯಾಕ್ ಸುಮ್ನೆ ತೊಂದ್ರೆ ತಗೋತ್ಯಾ? ನೀನ್ ಇಲ್ಲಿಂದ ಹೋದ್ಮೇಲೆ ಇವ್ರ ಜೊತೆ ನಾನ್ ತಾನೇ ಇಲ್ಲಿರೋದು. ಇಲ್ಲಮ್ಮ, ನೀನ್ ಹೇಳು, ನಾನ್ ಹೋಗಿ ಮಾರ್ಕೆಟಿಂದ ತಗೊಂಡ್ ಬರ್ತೀನಿ. ಸರಿ ಆಗ್ಲಿ, ಹೋಗಿ ನನ್ಗೋಸ್ಕರ ಕಚೋರಿ ಮತ್ತೆ ಜಿಲೇಬಿ ತಗೊಂಡ್ ಬಾ, ಜೊತೆಗೆ ಚಟ್ನಿನೂ ಇರ್ಲಮ್ಮ. ನೀರು ಹೊರಗಡೆ ಹೋಗ್ತಾಳೆ. ಗಾಡಿನಲ್ಲಿ ಕೂತ್ಕೊಂಡು ಮಾರ್ಕೆಟ್ಗೆ ಹೋಗ್ತಾಳೆ. ಮತ್ತೆ ತಾಯಿಗೋಸ್ಕರ ಕಚೋರಿ ಜಿಲೇಬಿನ ತನ್ನ ಪರ್ಸಲ್ಲಿ ಬಚ್ಚಿಟ್ಕೊಂಡ್ ತರ್ತಾಳೆ. ತಾಯಿಗೆ ತನ್ನ ಕೈಯಾರ ತಿನ್ನಿಸ್ತಾ ಇರ್ತಾಳೆ. ಪಾಪ ತಾಯಿ ಕಣ್ಣಲ್ಲಿ ನೀರು ಸುರಿತಾ ಇರತ್ತೆ. ತಾಯಿ ಮುಖದಲ್ಲಿ ಕಾಣಿಸೋ ತೃಪ್ತಿನ ನೋಡಿ ಅವಳ ಮನ್ಸಿಗೆ ನೆಮ್ಮದಿ ಅನ್ಸತ್ತೆ. ನೀರು ಪುಟ್ಟ, ಆಗಾಗ ಬಂದ್ ಹೋಗ್ತಾ ಇರಮ್ಮ. ಸತ್ಯ ಹೇಳ್ಬೇಕು ಅಂದ್ರೆ ಈಗ ಬದುಕೋ ಆಸೆನೇ ಕಳ್ಕೊಂಡ್ಬಿಟ್ಟಿದೀನಿ. ನೀರು ಅಮ್ಮನ ಹಾಸ್ಗೆನ ಸರಿ ಮಾಡ್ತಾಳೆ. ತಲೆಗೆ ಎಣ್ಣೆ ಹಾಕಿ ತಲೆ ಬಾಚ್ತಾಳೆ. ಮತ್ತೆ ತುಂಬಾ ಹೊತ್ತಿನ ತನಕ ಮಾತಾಡ್ತಾ ಕೂತಿರ್ತಾರೆ ಇಬ್ರು. ಅಮ್ಮ, ನಾನ್ ಅತ್ಗೆಗೆ ಹೇಳ್ತೀನಿ ಒಬ್ಳನ್ನ ಕೆಲ್ಸದವಳನ್ನ ಇಡೋದಿಕ್ಕೆ, ನಿನ್ ಬಟ್ಟೆನಾದ್ರೂ ಒಗಿಬೋದಲ್ವಾ ಅವಳು? ಆಗ ನೀಲಂಗೆ ಒಂದು ಕರ್ಕಶವಾದ ಧ್ವನಿ ಕೇಳ್ಸತ್ತೆ. ಅಕ್ಕ, ನಿಮ್ಗೇನನ್ಸತ್ತೆ? ನಾನು ಬಯಸೋದಾದ್ರೆ ಕೆಲಸದವ್ರ ಕ್ಯೂನ ನಿಲ್ಲಿಸ್ಬೋದು ಗೊತ್ತಾ ನಿಮ್ಗೆ? ಆದ್ರೆ ನಿಮ್ಮಮ್ಮ ಪ್ರತಿದಿನ ಅವ್ರ ಬಟ್ಟೆನ ಗಲೀಜ್ ಮಾಡ್ಕೋತಾರೆ. ನೀರು ಸುಮ್ನೆ ಇರ್ತಾಳೆ, ಏನು ಮಾತಾಡ್ದೆ. ಅವಳಿಗೆ ಅರ್ಥ ಆಗಿರತ್ತೆ, ಕೆಲಸದವ್ರನ್ನ ಇಟ್ರೆ ಅವಳಿಗೆ ಗುಟ್ಟು ಗೊತ್ತಾಗೋಗತ್ತೆ ಅನ್ನೋದು. ಅದಕ್ಕೆ ಕೆಲಸದವ್ರನ್ನ ಇಟ್ಟಿಲ್ಲ. ಏನು ಮಾತಾಡೋದಕ್ಕಾಗಲ್ಲ. ಅಮ್ಮ ಎದ್ದು ಬಾತ್ರೂಮ್ಗೆ ಹೋಗ್ತಾರೆ. ತನ್ನ ಕೋಣೆಲೇ ಇದ್ದ ಇಂಡಿಯನ್ ಬಾತ್ರೂಮ್ಗೆ ಹೋಗ್ತಾರೆ. ಅಮ್ಮ, ಅಲ್ಲಿಗೆ ಯಾಕೆ ಹೋಗಲ್ಲ? ಎಷ್ಟ್ ಹಠ ಮಾಡಿ ಅದನ್ನ ಮಾಡಿಸ್ಕೊಂಡಿದ್ದೆ, ವಯಸ್ಸಾದಾಗ ನನ್ಗದು ಬೇಕಾಗತ್ತೆ ಅಂತ. ಅಕ್ಕ, ನೀವ್ 4 ದಿನಕ್ಕೋಸ್ಕರ ಬಂದಿದ್ದೀರಾ, ಇಲ್ಲೇ ಇದ್ರೆ ಆಗ ಗೊತ್ತಾಗತ್ ನಿಮ್ಗೆ. ಅತ್ತೆ ಇಡೀ ಬಾತ್ರೂಮ್ನ ಗಲೀಜ್ ಮಾಡ್ತಾರೆ, ಅದಕ್ಕೆ ಈ ಬಾತ್ರೂಮೇ ಅವ್ರದ್ದು, ಅವ್ರಲ್ಲೇ ಹೋಗ್ಲಿ ಬಿಡಿ. ಅದ್ಗೆ ಆ ವಾಶ್ರೂಮು ಅವರಿಗೆ ಅದೇ ಬಾತ್ರೂಮ್ ಸರಿನಮ್ಮ. ಅಮ್ಮ ವಾಪಸ್ ಬರ್ತಾರೆ. ನೀರುಗೆ ತಲೆ ಕೆಟ್ಟು ಹೋಗುತ್ತೆ. ಏನ್ ಮಾಡ್ಬೇಕು ಅಂತಾನೆ ಅವಳಿಗೆ ಅರ್ಥ ಆಗಲ್ಲ. ಸಂಜೆ ಅವ್ರಣ್ಣ ವಾಪಸ್ ಬರ್ತಾನೆ. ಅಣ್ಣ, ನೀನ್ ಅಮ್ಮನ್ ಮಗ ತಾನೆ? ನೀನ್ ಬರೋದ್ ಲೇಟ್ ಆದ್ರೆ ಅಮ್ಮ ಊಟನೇ ಮಾಡ್ತಾ ಇರ್ಲಿಲ್ಲ. ಅಪ್ಪ ನಿನ್ಗೇನಾದ್ರೂ ಬೈದ್ರೆ ಅಮ್ಮ ಕೋಪಿಸ್ಕೊತಾ ಇದ್ರು. ಈಗ ನೀನ್ ಅವ್ರನ್ನ ನೋಡ್ಕೋಬೇಕು.
ನಿನ್ಗೇನನ್ಸುತ್ತೆ, ನಾನು ಅಮ್ಮನ್ನ ನೋಡ್ಕೊಳಲ್ವಾ? ಅವ್ರಿಗೆ ಊಟ ಔಷಧಿ ಕೊಡೋದಿಲ್ವಾ? ಅಮ್ಮನ್ಗೆ ಸ್ವಲ್ಪ ತಲೆ ಕೆಟ್ಟಿದೆ. ಅವ್ರಿಗೆ ಯಾರು ಎಷ್ಟೇ ಮಾಡಿದ್ರೂ ಅವ್ರ ಕೊರತೆ ಹೇಳ್ತಾನೇ ಇರ್ತಾರೆ.
ಅದನ್ನ ನಾನು ನೋಡ್ತಾ ಇದ್ದೀನಿ. ಇರ್ಲಿ ಬಿಡು, ನಾಳೆ ನಾನ್ ಹೋಗ್ತಾ ಇದ್ದೀನಿ. ಅಮ್ಮನ ಆರೋಗ್ಯ ಹಾಳಾದ್ರೆ ನನ್ಗೊಂದ್ ಫೋನ್ ಮಾಡು.
ಅಣ್ಣ ತನ್ ಕೋಣೆಗ್ ಹೊರಟೋಗ್ತಾನೆ. ಮಾರನೇ ದಿನ ನೀರು ವಾಪಸ್ ತನ್ ಮನೆಗ್ ಹೋಗ್ತಾಳೆ. ಒಂದು ತಿಂಗಳ ನಂತರ ಸುದ್ದಿ ಬರತ್ತೆ ಅಮ್ಮ ಹಾಸ್ಪಿಟಲ್ನಲ್ಲಿದ್ದಾರೆ ಅಂತ. ಅವಳು ಆ ಕೂಡ್ಲೆ ಹಾಸ್ಪಿಟಲ್ಗೆ ಹೋಗ್ತಾಳೆ. ಅಮ್ಮ ಒಂದು ಬೆಡ್ ಮೇಲೆ ಮಲ್ಕೊಂಡಿರ್ತಾರೆ. ಅಮ್ಮ, ಕಣ್ಬಿಡು, ನಾನ್ ಬಂದಿದ್ದೀನಿ, ನಿನ್ ಮಗಳು ನಾನ್ ಬಂದಿದ್ದೀನಮ್ಮ, ಎದ್ದೇಳಮ್ಮ. ಒಂದ್ಸಲ ಕಣ್ಣನ್ನ ಮಿಟುಕ್ಸಿ ಕಣ್ಬಿಡ್ತಾರೆ. ಕಣ್ಣಲ್ಲಿ ನೀರ್ ಬರೋಕ್ ಶುರುವಾಗತ್ತೆ. ನೀರು ಅವ್ರ ಕಣ್ಣೀರನ್ನ ಒರೆಸ್ತಾಳೆ. ವಜ್ರನ ತಗೊಂಡು ಇಟ್ಕೋತಾಳೆ. ಅಮ್ಮ, ಏನ್ ಸಮಸ್ಯೆಮ್ಮ? ಅಮ್ಮ ಹೊಟ್ಟೆ ತೋರಿಸ್ತಾ ಹೇಳ್ತಾರೆ, ಹೊಟ್ಟೆ ಹಸ್ವಾಗ್ತಿದೆ, ಏನಾದ್ರೂ ಕೊಡಮ್ಮ. ನೀರು ಬರ್ತಾ ತಂದಿದ್ದಂತ ಊಟನ ಮೊದಲನೇ ತುತ್ತು ಅವ್ರ ಬಾಯೊಳಗಡೆ ಇಡ್ತಿದ್ದ ಹಾಗೆ ನಿಧಾನವಾಗೆ ತಾಯಿ ಕಣ್ಣು ಮುಚ್ಚೋಕ್ ಶುರುವಾಗತ್ತೆ. ಸ್ವಲ್ಪ ಹೊತ್ತಲ್ಲೇ ಅವರು ಚಿರನಿದ್ರೆಗೆ ಜಾರ್ ಹೋಗ್ತಾರೆ. ಡಾಕ್ಟರ್, ನರ್ಸ್, ನೋಡಿ ನಮ್ಮಮ್ಮ ಏನೂ ಮಾತಾಡ್ತಾನೆ ಇಲ್ಲ. ಡಾಕ್ಟರ್ ಬಂದು ನೋಡಿ ಬೆಡ್ಶೀಟಲ್ಲಿ ಮುಖ ಮುಚ್ಚಿಬಿಡ್ತಾರೆ. ನೀರುಗೆ ದುಃಖ ತಡೆಯಕ್ಕಾಗ್ದೆ ಕಣ್ಣಲ್ಲಿ ನೀರ್ ಬರತ್ತೆ. ಮನೇಲಿ ಹಬ್ಬ ಕೂಡ ಇರತ್ತೆ. ವೆರೈಟಿ ವೆರೈಟಿ ಅಡ್ಗೆ ಕೂಡ ಮಾಡಿರ್ತಾರೆ. ಅವಳ ಕಣ್ಣಿಂದ ಒಂದೇ ಸಮ ಕಣ್ಣೀರ್ ಸುರಿತಾ ಇರತ್ತೆ. ಈ ಎಲ್ಲ ಅಡ್ಗೆನೂ ಹೊಟ್ಟೆ ತುಂಬಾ ಬೇರೆಯವ್ರು ತಿಂದು ಹೋಗ್ತಾರೆ. ಆದ್ರೆ ನನ್ನಮ್ಮ ಹಸ್ಕೊಂಡೇ ಹೊರಟೋದ್ಲು. ಅವಳ ಕಣ್ಣಲ್ಲಿ ಸುರಿದಂತ ವಜ್ರದಿಂದ ಆದ ಈ ವೈಭವ ಇಷ್ಟೆಲ್ಲ ಇದ್ರೂ ಪಾಪ ಅವಳ ಹೊಟ್ಟೆಗೊಂದು ತುತ್ತು ಅನ್ನ ಇರ್ಲಿಲ್ಲ. ಅವಳು ಒಂದು ತುಂಡನ್ನ ತಗೊಂಡು ಬಾಯೊಳಗಡೆ ಹಾಕೋತಾಳೆ. ಮತ್ತಲ್ಲಿಂದ ಎದ್ದು ವಾಪಸ್ ಮನೆಗ್ ಹೋಗ್ತಾಳೆ. ಮತ್ಯಾವತ್ತೂ ಬರಲ್ಲ ಅಂತ ನಿರ್ಧಾರ ಮಾಡ್ಕೋತಾಳೆ. ಅಮ್ಮನ್ ನೆರಳೇ ಇಲ್ದೆ ಅವಳು ಎಷ್ಟೋ ವರ್ಷಗಳನ್ನ ಕಳ್ದಿರ್ತಾಳೆ.
ಇದು ದುರ್ಗಾದೇವಿಯ ಕತೆ. ತನ್ನ ಗಂಡ ಸತ್ತ ನಂತರ ಮನೆಯ ಎಲ್ಲ ಜವಾಬ್ದಾರಿಗಳನ್ನು ತನ್ನ ತಲೆ ಮೇಲೆ ಹೊತ್ತಳು. ದುರ್ಗಾದೇವಿಗೆ ಮೂರು ಮಕ್ಕಳಿದ್ದರು: ಓಂ, ಜೈ ಮತ್ತು ಜಗದೀಶ್. ಓಂ ದೊಡ್ಡ ವಿದ್ವಾಂಸನಾಗಿದ್ದ. ಅವನಿಗೆ ವೇದಗಳ ಜ್ಞಾನವಿತ್ತು. ಜೈ ಒಬ್ಬ ವ್ಯಾಪಾರಿಯಾಗಿದ್ದ ಮತ್ತು ಜಗದೀಶ್ ರೈತನಾಗಿದ್ದ. ಅವನು ದುರ್ಗಾದೇವಿಯ ತೋಟದಲ್ಲಿ ಬೆಳೆಗಳನ್ನು ಬೆಳೆಯುತ್ತಿದ್ದ. ಸಮಯದ ಜೊತೆಗೆ ದುರ್ಗಾದೇವಿಯು ತನ್ನ ಮೂರೂ ಜನ ಮಕ್ಕಳಿಗೂ ಮದುವೆ ಮಾಡಿದಳು. ಸೊಸೆಯಂದಿರು ಬಂದ ಮೇಲೆ ಮನೆಯಲ್ಲಿ ಏರುಪೇರುಗಳು ನಡೆಯುತ್ತಲೇ ಇದ್ದವು. ಆದರೆ ದುರ್ಗಾದೇವಿ ಇಂತಹ ಮಾತುಗಳಿಗೆ ಮಹತ್ವವನ್ನು ನೀಡುತ್ತಿರಲಿಲ್ಲ. ಹೀಗೆ ಒಂದು ದಿನ ಈ ಮೂರು ಜನರ ಜಗಳ ತುಂಬಾ ಬೆಳೆಯಿತು. ಜಗದೀಶನ ಹೆಂಡತಿ ಜಗದೀಶನೆಡೆಗೆ ಹೋದಳು.
ಈ ಮನೇಲಿ ಎಲ್ಲರೂ ತಿಂತಾ ಇರೋದು ನೀವು ಬೆಳೆಸೋದನ್ನೇ ತಾನೇ?
ಹೌದು.
ಅದಕ್ಕೆ ನಿಮ್ಮಮ್ಮನ ಹತ್ರ ನೀವು ನಿಮ್ಮ ಭಾಗನ ಕೇಳಿ. ಎಲ್ಲರೂ ಸ್ವಲ್ಪ ಕಷ್ಟಪಟ್ಟು ನೋಡ್ಲಿ ಬಿಡಿ, ಆಗ ನಿಮ್ಮ ಕಷ್ಟ ಏನು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ.
ಜಗದೀಶನು ತನ್ನ ಹೆಂಡತಿಗೆ ಅರ್ಥೈಸಲು ಪ್ರಯತ್ನಪಟ್ಟನು. ಆದರೆ ಅವಳು ಅರ್ಥ ಮಾಡಿಕೊಳ್ಳಲಿಲ್ಲ. ಕೊನೆಗೆ ಜಗದೀಶನು ತನ್ನ ಅಮ್ಮನೆಡೆಗೆ ಹೋದನು.
ಅಮ್ಮ, ಈ ದಿನದಿನದ ಜಗಳದಿಂದ ಸಾಕಾಗೋಗಿದೆ. ನಾವೆಲ್ಲರೂ ಏನ್ ಹೇಳ್ತೀವಿ ಅಂದ್ರೆ, ನೀವು ಆಸ್ತಿನ ಭಾಗ ಮಾಡೋದೇ ಒಳ್ಳೇದು ಅನ್ಸುತ್ತೆ.
ಹೌದಮ್ಮ, ಇದೇ ಸರಿ ಅನ್ಸುತ್ತೆ ನನಗೆ.
ನನಗೂ ಒಪ್ಪಿಗೆ ಇದೆ.
ದುರ್ಗಾದೇವಿಯು ತನ್ನ ಮೂರು ಜನ ಮಕ್ಕಳನ್ನು ದಿಟ್ಟಿಸಿ ನೋಡಿದಳು. ಆಮೇಲೆ ಹೇಳಿದಳು,
ಸರಿ, ನಿಮ್ಗೆಲ್ಲ ಇದೇ ಬೇಕು ಅನ್ನೋದಾದ್ರೆ ನಾನು ಈ ಮನೇನ ಭಾಗ ಮಾಡ್ತೀನಿ. ಆದ್ರೆ ಅದಕ್ಕೂ ಮುಂಚೆ ನಾವು ಸಂಪೂರ್ಣ ಪರಿವಾರ ಸಮೇತರಾಗಿ ಗಂಗಾಗ್ ಹೋಗಿ ಡುಬ್ಕಿ ಹಾಕಿ ಬರೋಣ. ಆಗ ವಾಪಸ್ ಬಂದ್ಮೇಲೆ ನಿಮ್ಮೆಲ್ಲರಿಗೂ ನಿಮ್ಮ ಪಾಲನ್ನ ಕೊಡ್ತೀನಿ ನಾನು.
ಮೂರು ಜನ ಅಣ್ಣ ತಮ್ಮಂದಿರು ಒಪ್ಪಿಕೊಂಡರು. ಕೆಲವು ದಿನಗಳ ನಂತರ ಅವರೆಲ್ಲ ತೀರ್ಥಯಾತ್ರೆಗೆ ಹೊರಟರು. ಓಂ ತನ್ನ ದುಡ್ಡಿನ ಚೀಲವನ್ನು ತನ್ನ ತಾಯಿಗೆ ನೀಡಿದ. 2 ದಿನಗಳ ಪ್ರಯಾಣದ ನಂತರ ಅವರು ಒಂದು ದೇವಸ್ಥಾನಕ್ಕೆ ತಲುಪಿದರು. ಎಲ್ಲರೂ ಆ ಭಗವಂತನ ದರ್ಶನ ಮಾಡಿದರು. ತದನಂತರ ಎಲ್ಲರೂ ಗಂಗೆಯಲ್ಲಿ ಮುಳುಗಿ ಸ್ನಾನ ಮಾಡಲು ಹೋದರು. ಹೀಗೆ ದುರ್ಗಾದೇವಿಯು ಮುಳುಗಿ ಎದ್ದಾಗ ಅವಳು ತನ್ನ ಕೈಯಲ್ಲಿದ್ದ ಚೀಲವನ್ನು ಕೈಬಿಟ್ಟಳು. ಹೀಗೆ ಎಲ್ಲರೂ ಮುಳುಗಿದರು ಹಾಗೂ ಗಂಗೆಯ ತೀರದಲ್ಲಿ ಕುಳಿತುಕೊಂಡರು.
ತೀರ್ಥಯಾತ್ರೆನೂ ಆಯ್ತು, ಗಂಗಾ ನದಿ ಸ್ನಾನನೂ ಆಯ್ತು. ಈಗ ಮನೆಗೆ ವಾಪಸ್ ಹೋಗಿ ಆಸ್ತಿ ಭಾಗ ಮಾಡೋದೊಂದು ಉಳಿತು.
ಹಾ, ಹೋಗೋಣ.